ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇವತ್ತು ಬಂಗಿಗೆ ಒಂದು ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಪವರ್ಫುಲ್ ಆಗಿರುವಂಥ ಮನೆ ಮದ್ದು. ಬಂಗಾಗಿ ತುಂಬ ವರ್ಷಗಳಾಗಿರುತ್ತೆ ಕೆಲವರಿಗೆ. ತುಂಬಾ ಬೇರೆ ಬೇರೆ ಕ್ರೀಮ್ಗಳನ್ನ ಉಪಯೋಗಿಸಿ ಬೇರೆ ಬೇರೆ ಮದ್ದುಗಳನ್ನು ಮಾಡಿ ಯಾವುದರಿಂದ ಹೋಗಲ್ಲ ಅಂತೇಳಿ ಬೇಜಾರು ಮಾಡಿಕೊಂಡು ಸುಮ್ಮನೆ ಹೋಗ್ಬಿಟ್ಟಿರ್ತಾರೆ. ತುಂಬ ಕಪ್ಪಾಗಿ ಪ್ಯಾಚ್ ಥರ ಇರುತ್ತೆ ಫೇಸಲ್ಲಿ ಕೆಲವರಿಗೆ. ಅದು ನನಗೂ ಕೂಡ ಇತ್ತು. ನಾನು ತುಂಬಾ ಮನೆ ಮದ್ದುಗಳನ್ನು ಮಾಡಿದ್ದೀನಿ, ಅದರಿಂದನೇ ಕಡಿಮೆ ಮಾಡ್ಕೊಂಡಿದ್ದೀನಿ. ಮುಂಚೆ ಎಲ್ಲ ಡಾಕ್ಟರ್ ಹತ್ರ ತೋರಿಸಿ ತುಂಬಾ ದುಡ್ಡು ಕೂಡ ಹಾಳು ಮಾಡ್ಕೊಂಡಿದ್ದೀನಿ. ಹಾಗೆ ಬೇರೆ ಬೇರೆ ಕ್ರೀಮ್ಗಳನ್ನ ಉಪಯೋಗಿಸಿ ನನ್ನ ಸ್ಕಿನ್ನನ್ನು ತುಂಬಾ ಹಾಳು ಮಾಡ್ಕೊಂಡಿದ್ದು ಇದೆ. ಅದೆಲ್ಲ ಯಾವುದು ವರ್ಕ್ ಆಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಮನೆ ಮದ್ದುಗಳಿಗೆ ಮೊರೆ ಹೋದೆ. ಅದರಿಂದನೇ ನೋಡಿ ಸುಮಾರಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಪೂರ್ತಿಯಾಗಿ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಅಂದರೆ ಲೈಟಾಗಿ ಕಾಣುತ್ತೆ, ಅಂದರೆ ಪೂರ್ತಿ ಜಾಸ್ತಿ ಡಾರ್ಕಾಗಿ ಒಂಥರ ಪ್ಯಾಚ್ ಹೊಡೆದಂಗೆ ಇಲ್ಲ. ಹಾಗಾಗಿ ಇವತ್ತು ತುಂಬಾ ಒಳ್ಳೆಯ ಒಂದು ಮನೆ ಮದ್ದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ವರ್ಷಗಳಿಂದ ಮಾಡ್ತಾಯಿದ್ದೀನಿ. ಸುಮಾರು ಮನೆ ಮದ್ದುಗಳನ್ನು ನಮ್ಮ ಜೀವನ ಶೈಲಿಯಲ್ಲಿ ಫೇಸ್ ಪ್ಯಾಕ್ ಹಾಕ್ತೀವಲ್ವ, ಆ ಥರ ಅದನ್ನು ಮಾಡ್ಕೊತಾ ಬರೋದು. ಅದರಿಂದನೇ ಬೇಗನೆ, ಬೇಗ ಅಂತಂದರೆ ಸುಮಾರು ಒಂದು 6 ತಿಂಗಳು ಹಿಡೀತು. ಸ್ವಲ್ಪ ಡಾರ್ಕ್ನೆಸ್ ಕಮ್ಮಿ ಆಗೋದಕ್ಕೆ ಸುಮಾರು ಒಂದು 3ರಿಂದ 6 ತಿಂಗಳು ಹಿಡೀತು. ಹಾಗಾಗಿ ಯಾರಿಗೆಲ್ಲ ಜಾಸ್ತಿ ಬಂಗಿದೆ, ತುಂಬ ವರ್ಷಗಳಿಂದ ಅದು ಏನೇ ಮಾಡಿದ್ರು ಹೋಗ್ತಾ ಇಲ್ಲ ಅಂತನ್ನೋರು, ಹಾಗೆ ಇವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರೋವಂಥ ಬಂಗ್ ಏನಾದ್ರು ಇತ್ತು, ಸ್ಟಾರ್ಟ್ ಆಗ್ತಾ ಇದೆ ಅನ್ನೋರು ಖಂಡಿತ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದರೆ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ ಇದರಲ್ಲಿ, ಎಲ್ಲವೂ ನಮಗೆ ಯಾವುದೇ ರೀತಿಯ ಕೆಮಿಕಲ್ ಇಲ್ದಿರೋಂಥ ವಸ್ತುಗಳನ್ನ ಸೇರಿಸಿ ಮಾಡುವಂಥದ್ದು ಇದು. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲಲ್ಲಿರುವಂಥ ವೀಡಿಯೋಗಳನ್ನ ನೋಡಬೇಕಾದ್ರೆ ಬರುವಂಥ ಆ್ಯಡ್ಗಳನ್ನು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ನೋಡಿ, ಇದಕ್ಕೆ ಬೇಕಾಗಿರುವಂಥದ್ದು 4 ಪದಾರ್ಥ. ಒಂದು ಇದು ಆಲಮ್ ಅಂತ, ಇದಕ್ಕೆ ಇನ್ನೊಂದು ಹೆಸರು ಪಟ್ಕಾರಿ ಅಂತ ಕರೀತಾರೆ. ಪಟ್ಕಾರಿ ಅಂತಾರೆ, ಆಲಮ್ ಅಂತಾರೆ, ಸ್ಫಟಿಕದ ಕಲ್ಲು ಅಂತಲೂ ಕೂಡ ಇದಕ್ಕೆ ಕರೀತಾರೆ. ನಾನು ಆನ್ಲೈನಲ್ಲಿ ತರಿಸಿದ್ದೆ ನಾನು. ಮತ್ತು ಈ ಸ್ಫಟಿಕದ ಕಲ್ಲಿನ ಒಂದು ಮಹತ್ವದ ಬಗ್ಗೆ ಹೇಳಬೇಕು ಅಂದರೆ ಸಪ್ರೇಟಾಗಿ ಒಂದು ವಿಡಿಯೋನೇ ಮಾಡ್ಬೋದು, ಅಷ್ಟು ಒಳ್ಳೆಯ ಗುಣಗಳು ಇದೆ ಈ ಒಂದು ಸ್ಫಟಿಕದ ಕಲ್ಲಲ್ಲಿ. ನೋಡಿ, ಈ ರೀತಿ ಬರುತ್ತೆ. ನೋಡೋದಕ್ಕೆ ಸೇಮ್ ಕಲ್ಸಕ್ಕರೆ ರೀತಿನಲ್ಲಿ ಇರುತ್ತೆ, ಆದರೆ ಕಲ್ಸಕ್ಕರೆ ಅಲ್ಲ ಇದು. ಸ್ಫಟಿಕದ ಕಲ್ಲು, ಪಟ್ಕಾರಿ ಅಂತಾರೆ ಆಡು ಭಾಷೆನಲ್ಲಿ, ಹಾಗೆ ಹಿಂದಿಯಲ್ಲಿ ಅಲಮ್ ಅಂತ ಕರೀತಾರೆ ಇದನ್ನು. ನೋಡಿ, ಇದು ಬೇಕಾಗುತ್ತೆ, ಎಷ್ಟು ಬೇಕಾಗಲ್ಲ, ಸ್ವಲ್ಪನೇ ಸಾಕು. ನೋಡಿ, ಇಷ್ಟಾದರೆ ಸಾಕು. ಯಾವ ಟೈಮಿಗೆ ನಾವು ಹಚ್ಕೋಬೇಕು ಆ ಟೈಮಿಗೆ ರೆಡಿ ಮಾಡಿ ಹಚ್ಕೊಂಡು ಅದನ್ನು ಖಾಲಿ ಮಾಡಬೇಕು, ರೆಡಿ ಮಾಡಿ ಇಟ್ಕೋಬೇಡಿ. ನೋಡಿ, ಇದು ಗ್ಲಿಸರಿನು. ಗ್ಲಿಸರಿನು ನಮ್ಮ ಸ್ಕಿನ್ನಲ್ಲಿರುವಂಥ ಡಾರ್ಕ್ನೆಸ್ಸು, ಏನಾದರೂ ಮಾರ್ಕು, ಪಿಂಪಲ್ ಮಾರ್ಕ್ ಆಗಿರ್ಬೋದು, ಬಂಗ್ ಆಗಿರ್ಬೋದು, ಅದನ್ನೆಲ್ಲ ತುಂಬಾ ಲೈಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಂದರೆ ತುಂಬಾ ಯೂಸ್ ಮಾಡುವಂಥ ಸೋಪ್ಗಳು ಕೆಲವೊಂದು ಬ್ರ್ಯಾಂಡ್ ಹೆಸರು ಬೇಡ. ಅದರಲ್ಲಿ ಒಂದು ಅಂತಂದರೆ ಪಿಯರ್ಸ್ ಇರ್ಬೋದು, ಪಿಯರ್ಸ್ ಸೋಪ್ ಆಗಿರ್ಬೋದು, ಡವ್ ಆಗಿರ್ಬೋದು. ಅದರಲ್ಲಿ ಜಾಸ್ತಿ ಗ್ಲಿಸರಿನ್ ಅಂಶ ಇರುತ್ತೆ. ಆ ಒಂದು ಸೋಪನ್ನು ಉಪಯೋಗಿಸೋ ಅಂಥವ್ರು ಸ್ಕಿನ್ನ ನೀವು ನೋಡಿರ್ತೀರ ಎಷ್ಟು ಚೆನ್ನಾಗಿರುತ್ತಲ್ವಾ. ಹಾಗೆಯೇ ನೋಡಿ, ಇದು ಗ್ಲಿಸರಿನ್ ತೊಗೊಂಡಿದ್ದೀನಿ. ಇದು ಕಸ್ತೂರಿ ಅರಿಶಿನ, ನಾರ್ಮಲ್ ಅರಿಶಿನ ಅಲ್ಲ, ಇದು ಫೇಸ್ಗೆ ಹಾಕುವಂಥದ್ದೇ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ. ನಾರ್ಮಲ್ ಅರಿಶಿನಕ್ಕೂ ಇದಕ್ಕೂ ಏನಪ್ಪ ವ್ಯತ್ಯಾಸ ಅಂತಂದರೆ ಇದರ ಘಮ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಪರ್ಟಿಕ್ಯುಲರಾಗಿ ಸ್ಕಿನ್ನಿಗೆ ಅಂತಲೇ ಮಾಡಿರ್ತಾರೆ. ಹಾಗಾಗಿ ಫೇಸ್ಗೆ ಅಪ್ಲೈ ಮಾಡಬೇಕಾದ್ರೆ ಯಾವುದೇ ರೀತಿಯ ಬೇರೆ ಬೇರೆ ಅರಿಶಿನಗಳನ್ನು ಉಪಯೋಗಿಸ್ಬೇಡಿ. ಕಸ್ತೂರಿ ಅರಿಶಿನ ಅಂತಲೇ ಕೇಳಿ ಗಂದಿಗೆ ಅಂಗಡಿಲಿ ಸಿಗುತ್ತೆ, ಕೊಡ್ತಾರೆ. ಹಾಗೆ ಇದು ಪ್ಯೂರ್ ಜೇನುತುಪ್ಪ, ಊರಿಂದ ತರಿಸಿದ್ದು, ಸುಮಾರು ವರ್ಷ ಹಳೇದು, ಒಂದು 2ರಿಂದ 3 ವರ್ಷ ಹಳೇದು. ನೋಡಿ ಇಷ್ಟೇ ಮಿಕ್ಕಿದೆ, ಈಗ ಫುಲ್ ಇತ್ತು. ನೋಡಿ ಇಷ್ಟು ಮಿಕ್ಕಿದೆ. ಒಂದು ಸ್ಪೂನು ಜೇನುತುಪ್ಪ ಬೇಕಾಗುತ್ತೆ. ಮೊದಲಿಗೆ ಇದು ನಾನು ಅಲಮು ಇದನ್ನು ಪುಡಿ ಮಾಡ್ಕೊಂಬರ್ತೀನಿ. ನೋಡಿ, ಪಟ್ಕರಿ ಆಲಮ್ ಕಲ್ಲನ್ನು ಪುಡಿ ಮಾಡ್ಕೊಂಬಂದಿದ್ದೀನಿ. ಇದು ಒಂದು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊತಾ ಇದ್ದೀನಿ ಈಗ. ಹಾಗೆ ಗ್ಲಿಸರಿನ್ ಕೂಡ ಒಂದು ಸ್ಪೂನ್ ಆದರೆ ಸಾಕು. ಹಾಗೆ ಕಸ್ತೂರಿ ಅರಿಶಿನ ಕೂಡ ಒಂದು 1/4 ಟೀ ಸ್ಪೂನ್ ಆದರೆ ಸಾಕು. ಹಾಗೆ ಪ್ಯೂರ್ ಜೇನುತುಪ್ಪ, ಜೇನುತುಪ್ಪನೂ ಕಲಬೆರಕೆ ಬರುತ್ತೆ, ನೋಡಿಕೊಂಡು ತಗೊಳ್ಳಿ. ಪ್ಯೂರ್ ಜೇನುತುಪ್ಪ ಹಾಕಿದ್ರೆ ನಿಮಗೆ ಒಳ್ಳೆ ರಿಸಲ್ಟು ಬೇಗ ಸಿಗುತ್ತೆ. ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಪವರ್ಫುಲ್ ಮೆಡಿಸನ್ ಇದು, ಮನೆ ಮದ್ದು ಬಂಗಿಗೆ. ಖಂಡಿತ ನೀವೆಲ್ಲ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೊರಗಡೆ ತುಂಬಾ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಕ್ರೀಮ್ಗಳು ಬೇಗನೆ ರಿಸಲ್ಟ್ ಕೊಡುತ್ತೆ, ಕೊಡಲ್ಲ ಅಂತಲ್ಲ. ಆದರೆ ಒಂದು ಸತಿ ಅದನ್ನು ಹಚ್ಚೋ ತನಕ ಅಷ್ಟೇ. ಅದೇ ಒಂದೆರಡು ದಿವಸ ನೀವು ಆ ಕ್ರೀಮನ್ನು ಹಚ್ಚೋದು ಸ್ಟಾಪ್ ಮಾಡಿ, ಮತ್ತೆ ಅದು ಬಂಗ್ ಅನ್ನೋದು ಎಷ್ಟು ಕೆಟ್ಟದಾಗಿ ಫೇಸ್ ಮೇಲೆ ಕಾಣುತ್ತೆ ಅಂದರೆ ನಮ್ಮ ಸ್ಕಿನ್ನನ್ನು ಪೂರ್ತಿಯಾಗಿ ಹಾಳು ಮಾಡಿ ಹೋಗಿರುತ್ತೆ ಆ ಕ್ರೀಮಲ್ಲಿರುವಂಥ ಕೆಮಿಕಲ್ ಅಂಶ. ಆಮೇಲೆ ಇವಾಗಿನ ಒಂದು ಕಾಲದಲ್ಲಿ ಎಲ್ಲ ಕಡೆ ಕ್ಯಾನ್ಸರ್ ಕ್ಯಾನ್ಸರ್ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಕ್ಯಾನ್ಸರ್ ಎಲ್ಲಿಂದ ಬರ್ತಾಯಿದೆ? ಕ್ಯಾನ್ಸರ್ಗಳು ನಾವು ಉಪಯೋಗಿಸುವಂಥ ಕ್ರೀಮ್ಗಳಲ್ಲಿ ಕೆಮಿಕಲನ್ನು ಅತಿ ಹೆಚ್ಚಾಗಿ ಉಪಯೋಗಿಸಿ ಮಾಡಿರ್ತಾರೆ. ಅದನ್ನು ಗೊತ್ತಿಲ್ಲದೆ ನಾವು ಫೇಸಿಗೆ ಎಲ್ಲದಕ್ಕೂ ಉಪಯೋಗಿಸ್ತೀವಿ ಪ್ರತಿ ದಿವಸ. ಅದರಿಂದನೂ ಕೂಡ ಕ್ಯಾನ್ಸರ್ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಈ ರೀತಿ ಮನೆ ಮದ್ದುಗಳಿಂದಲೇ ನೀವು ನಿಮ್ಮ ಬಂಗಿನ ಸಮಸ್ಯೆ ಆಗಿರ್ಬೋದು, ಸ್ಕಿನ್ ಸಮಸ್ಯೆಗಳಾಗಿರ್ಬೋದು, ಹೇರ್ ಸಮಸ್ಯೆಗಳಾಗಿರ್ಬೋದು, ಆದಷ್ಟು ಸರಿ ಮಾಡ್ಕೊಳ್ಳೋದಕ್ಕೆ ನೋಡಿ. ನೋಡಿ ಈಗ ಈ ರೀತಿ ನೀಟಾಗಿ ಪೇಸ್ಟ್ ಥರ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಹೇಗೆ ಹಚ್ಚೋದು ಅಂತಲೂ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟಿಗೆ ರೋಸ್ ವಾಟರನ್ನು ತಗೊಂಡು ಸ್ವಲ್ಪ ಕಾಟನ್ಗೆ ನೀಟಾಗಿ ಫೇಸನ್ನು ಕ್ಲೀನ್ ಮಾಡ್ಕೋಬೇಕು. ಈ ಒಂದು ರೆಮಿಡಿ ನಾವು ಮಾಡಬೇಕಾದ್ರೆ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಕ್ರೀಮ್ಗಳಾಗಲಿ ಯಾವುದು ಇರಬಾರ್ದು. ನೀಟಾಗಿ ರೋಸ್ ವಾಟರಿಂದ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಸೋಪ್ಗಳನ್ನು ನಾನು ಉಪಯೋಗಿಸೋದಿಲ್ಲ, ಅಂದರೆ ನನ್ನ ಸ್ಕಿನ್ಗೆ ಆಗೋದಿಲ್ಲ, ಬಂಗು ಅದೆಲ್ಲ ಇದೆಯಲ್ಲ, ಹಂಗಾಗಿ ಮಸೂರ್ ದಾಲನ್ನು ಉಪಯೋಗಿಸ್ತೀನಿ ಅಷ್ಟೇ. ಕಡಲೆ ಹಿಟ್ಟನ್ನು ಕೂಡ ಉಪಯೋಗಿಸೋದಿಲ್ಲ. ನೋಡಿ ಎಷ್ಟು ಡರ್ಟ್ ಇದೆ. ನೀಟಾಗಿ ಈಗ ಒಳ್ಳೆ ರಿಸಲ್ಟ್ ಬರಬೇಕು ನಿಮಗೆ ಅಂತಂದರೆ ಯಾವುದೇ ರೀತಿಯ ಕ್ರೀಮನ್ನು ಬಿಡದೆ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. 15 ಡೇಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ಆಗಿರುತ್ತೆ, ನಿಮ್ಮ ಬಂಗಿನ ಸಮಸ್ಯೆ ಎಷ್ಟು ಕಡಿಮೆ ಆಗುತ್ತೆ ಅಂತೇಳಿ. ನೋಡಿ, ಈಗ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ರೆಡಿ ಮಾಡ್ಕೊಂಡಿರುವಂಥ ಈ ರೆಮಿಡಿಯನ್ನು ಈ ರೀತಿ ಹಚ್ಕೊಳ್ಳೋಣ. ಆಲಮನ್ನು ಬೇಕಾದ್ರೆ ತೇಯ್ಕೋಬೋದು, ನಮ್ಮ ಮನೇಲಿ ಕಲ್ಲಿಲ್ಲ, ಹಾಗಾಗಿ ನಾನು ಪುಡಿ ಮಾಡಿಕೊಂಡೆ. ತುಂಬ ಒಳ್ಳೆ ರೆಮಿಡಿ ಇದು. ಖಂಡಿತ ಬಂಗಿನ ಸಮಸ್ಯೆಯಿಂದ ಬಳಲ್ತಾ ಇರೋರು ಖಂಡಿತ ಇದನ್ನು ಟ್ರೈ ಮಾಡಿ. ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಈ ಬಂಗು ನಿಮ್ಗೆ ಎಲ್ಲಿ ಜಾಸ್ತಿ ಇದೆ ಅನಿಸುತ್ತೆ ಅಲ್ಲಿ ಸ್ವಲ್ಪ ಚೆನ್ನಾಗಿ ಹಾಕಿ ನೋಡಿ ಈ ರೀತಿ. ನನಗೆ ಮೂಗು ಮೇಲೆ ಇಲ್ಲೆಲ್ಲೂ ಇಲ್ಲ, ಹಣೆ ಮೇಲಿಲ್ಲ, ಮೂಗು ಮೇಲಿಲ್ಲ, ಈ ಕೆನ್ನೆ ಸೈಡಲ್ಲಿ ನೋಡಿ, ಎರಡು ಸೈಡಲ್ಲಿ ಇದೆ. ತುಂಬಾ ಕಡಿಮೆ ಆಗಿದೆ. ನಿಮಗೆ ಹಳೆ ಫೋಟೋ ಸಿಕ್ಕಿದ್ರೆ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಯಾವ ಥರ ಇತ್ತು ನನ್ನ ಮುಖದಲ್ಲಿ ಬಂಗಿನ ಕಲೆ ಅಂತೇಳಿ. ತುಂಬಾ ಡಾರ್ಕ್ ಆಗಿತ್ತು. ಕಪ್ಪು ಕಲೆಗಳು ಹೋಗಬೇಕು, ಬಂಗಿನ ಸಮಸ್ಯೆಗೆ ನಾವು ಜಾಸ್ತಿ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಮನೆ ಮದ್ದುಗಳಿಂದ ಕಡಿಮೆ ಮಾಡ್ಕೋಬೇಕು ಅಂದರೆ ಈ ರೆಮಿಡಿ ಖಂಡಿತ ನೀವೆಲ್ಲ ಟ್ರೈ ಮಾಡಿ, 100% ವರ್ಕ್ ಆಗುತ್ತೆ. ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ ಎಲ್ಲ ಕಡೆ. ಈಗ ಇದು ಸುಮಾರು ಒಂದು 10 ನಿಮಿಷ ಬಿಟ್ಟರೆ ಸಾಕು. 10 ನಿಮಿಷದಿಂದ ಕಾಲು ಗಂಟೆ ಒಳಗಡೆ ಬಿಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಒಂದು ಕಾಲು ಗಂಟೆ ಬಿಟ್ಟು ನಾನು ಇದನ್ನು ವಾಶ್ ಮಾಡ್ಕೊತೀನಿ ತಣ್ಣೀರಲ್ಲಿ. ಈಗ ಸ್ವಲ್ಪ ಡ್ರೈ ಆಗಲಿ, ಕಾಲು ಗಂಟೆ ಬಿಟ್ಟು ಸಿಗ್ತೀನಿ ನಿಮಗೆ. ನೋಡಿ, ಈಗ ಒಂದು ಕಾಲು ಗಂಟೆ ಆಗಿದೆ ಇದನ್ನು ಅಪ್ಲೈ ಮಾಡಿ. ಈಗ ಇದನ್ನು ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಸಾಫ್ಟಾಗಿದೆ ಅಂದರೆ ಸ್ಕಿನ್ ಈಗ ಸಖತ್ ತುಂಬ ಸಾಫ್ಟಾಗಿ ಸ್ಕಿನ್ ತುಂಬಾ ಒಂಥರ ಸಾಫ್ಟ್ ಅನ್ನಿಸ್ತಾ ಇದೆ ನನಗಂತೂ.
ಈ ಮನೆ ಮದ್ದು ನನಗೆ ಆಯುರ್ವೇದಿಕ್ ಒಂದು ಶಾಪ್ ಇದೆ ನಮ್ಮ ಮನೆ ಹತ್ರ, ಅಲ್ಲಿ ನನಗೆ ಡಾಕ್ಟ್ರ್ ಹೇಳಿದ್ದಿದ್ದು, ಬಂಗ್ ಅನ್ನೋದು ಸಾಮಾನ್ಯವಾಗಿ ಪೂರ್ತಿಯಾಗಿ ಹೋಗೋದಿಲ್ಲ, ಅದನ್ನು ಲೈಟ್ನಿಂಗ್ ಮಾಡ್ಕೊಂಬರ್ಬೋದು. ಅಂದರೆ ಅದು ತುಂಬ ಡಾರ್ಕಾಗಿ ಕಾಣುತ್ತಲ್ಲ, ಅದನ್ನು ಲೈಟ್ ಮಾಡ್ಕೋಬೋದು ಅಷ್ಟೇ. ಕಪ್ಪಗಿದ್ದವ್ರಿಗೆ ಅಷ್ಟು ಕಾಣೋದಿಲ್ಲ, ಸ್ವಲ್ಪ ಕಲರ್ ಇದ್ದು ವೈಟ್ ಇದ್ದರೆ ಅಂಥವ್ರಿಗೇನಾದ್ರು ಬಂಗು ಬಂತು ಅಂದರೆ ಎಷ್ಟು ಅಸಹ್ಯ ಕಾಣುತ್ತೆ ಅಂತಂದರೆ ಅಷ್ಟು ತುಂಬಾ ಅಸಹ್ಯವಾಗಿ ಕಾಣುತ್ತೆ ಫೇಸು. ನೋಡಿ, ಈಗ ನೀವು ಯಾವುದೇ ರೀತಿಯ ರೆಮಿಡಿಗಳನ್ನು, ಅಂದರೆ ಫೇಸ್ ಪ್ಯಾಕನ್ನಾಗಿರ್ಬೋದು, ಇವಾಗ ನಾನು ತೋರಿಸಿದ್ನಲ್ಲ ಆ ರೀತಿ ಯಾವುದೇ ಒಂದು ಹೋಮ್ ರೆಮಿಡಿಗಳನ್ನು ಮಾಡಿದ್ಮೇಲೆ, ಫೇಸ್ ವಾಶ್ ಮಾಡಿದ್ಮೇಲೆ ಪೂರ್ತಿ ಸ್ಕಿನ್ನನ್ನು ಡ್ರೈ ಆಗಲಿಕ್ಕೆ ಬಿಡಬಾರ್ದು ನೀವು. ಅಂದರೆ ಈ ರೀತಿ ಟವಲಲ್ಲಿ ಒರೆಸ್ಕೊಂಡ್ಮೇಲೆ ಸ್ವಲ್ಪ ಮಾಯ್ಶ್ಚರೈಸರನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಮೊನ್ನೆ ನಿಮಗೆ ಒಂದು ಬೀಟ್ರೋಟು ಕ್ರೀಮನ್ನು ತೋರಿಸಿದ್ದೆ, ಅದು ಫೇಸ್ಗೂ ಕೂಡ ನಾನು ಯೂಸ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಅಂದರೆ ಹೊರಗಡೆಯಿಂದ ಮಾಯ್ಶ್ಚರೈಸರ್ ಹಾಕ್ತೀವಲ್ವ ನಾವು, ಅದೇ ಥರನೇ ತುಂಬಾ ಚೆನ್ನಾಗಿದೆ. ಹಾಕಿ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಸ್ಕಿನ್ ಎಷ್ಟು ಚೆನ್ನಾಗಿ ಅದನ್ನು ಅಬ್ಸರ್ವ್ ಮಾಡ್ಕೊಳುತ್ತೆ ಅಂದರೆ, ಈ ಬೀಟ್ರೋಟ್ ಕ್ರೀಮ್ ಮಾಡೋದು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಹೋಗಿ ನನ್ನ ಚಾನಲಲ್ಲಿದೆ, ಚೆಕ್ ಮಾಡಿ. ಮಾಯ್ಶ್ಚರೈಸರು ಇದನ್ನೆಲ್ಲ ನೀವು ಹೊರಗಡೆಯಿಂದ ತಂದು ಯೂಸ್ ಮಾಡ್ತೀರಲ್ಲ, ಆರಾಮಾಗಿ ಮನೆಯಲ್ಲೇ ತುಂಬ ಕಮ್ಮಿ ಅಂದರೆ ಇಂಗ್ರೀಡಿಯೆಂಟ್ಸಿಂದ ತುಂಬಾ ಖರ್ಚು ಕಮ್ಮಿಯಲ್ಲಿ ಮಾಡ್ಕೊಬೋದು. ಏನಿಲ್ಲ ಅಂತಂದ್ರೂ ಒಂದು ಮಾಯ್ಶ್ಚರೈಸರ್ ಒಂದು ಬಾಕ್ಸ್ ಒಂದು 100 ಗ್ರಾಮ್ದು ಬೇಕು ಅಂದರೆ ನಿಮಗೆ 200, 250 ಆ ಥರ ಆಗುತ್ತೆ. ನಿಮಗೆ ಸಿಂಪಲ್ ತುಂಬ ಒಂದು 10 ರೂಪಾಯಲ್ಲೇ ತಿಂಗಳೆಲ್ಲ ಯೂಸ್ ಮಾಡ್ಬೋದು. ಅಷ್ಟು ಮಾಯ್ಶ್ಚರೈಸರನ್ನು ನೀವು ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈಗ. ಕಂಟಿನ್ಯೂ ಮಾಡಿ ಒಂದು 15 ಡೇಸ್ ಈ ಒಂದು ರೆಮಿಡಿಯನ್ನು ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇಷ್ಟೊತ್ತು ಯಾರಾದರೂ ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಬರುವಂಥ ಆ್ಯಡನ್ನು ಯಾರು ಸ್ಕಿಪ್ ಮಾಡಬೇಡಿ. ವಿಡಿಯೋದಲ್ಲಿ ಬರುವಂಥ ಆ್ಯಡನ್ನು ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.